ಜಗಳ ಆಗದೆ ಇರೋದಕ್ಕೂ ನಾವು ಆಡುವ ಮಾತೇ ಕಾರಣ. ಮನುಷ್ಯನ ಬದುಕಿನೊಳಗೆ ಸುಖ, ದುಃಖ, ನೋವು, ನಲಿವು, ಸೋಲು, ಗೆಲುವು, ಮಾನ, ಅಪಮಾನ ಎಲ್ಲದಕ್ಕೂ ಕಾರಣ ಏನಂತ ಕೇಳಿದ್ರೆ ನಾವು ಆಡುವ ಮಾತು. ಎರಡು ಮಾತಿನಿಂದ ಜಗತ್ತು ಗೆಲ್ಲಾಕ ಬರುತ್ತದ. 12ನೇ ಶತಮಾನದೊಳಗೆ ಬಸವಣ್ಣನವರು ಕಲ್ಯಾಣವನ್ನು ಕಟ್ಟಿದರು. ಕಲ್ಲ ಮಣ್ಣ ಇಟ್ಟಿಗೆಗಳಿಂದ ಕಟ್ಟಲಿಲ್ಲ, ಎರಡು ಮಾತಿನಿಂದ ಕಲ್ಯಾಣ ಕಟ್ಟಿದರು. ಅವರ ಸಾನ್ನಿಧ್ಯದೊಳಗೆ, ಅವರ ದರ್ಶನಕ್ಕೆ, ಅವರ ಸಾಮೀಪ್ಯದೊಳಗೆ ಸೌರಾಷ್ಟ್ರದಿಂದ ಬಂದವರಿದ್ದರು, ಆ ಬಳಿಕ ತಮಿಳುನಾಡಿನಿಂದ ಬಂದವರಿದ್ದರು, ಆಂಧ್ರ ಪ್ರದೇಶದಿಂದ ಬಂದರು, ಕಾಶ್ಮೀರ ದೇಶದಿಂದ ಮಹಾದೇವ ಭೂಪಾಲ್ ಅನ್ನುವಂಥ ಮಹಾರಾಜ ಬಂದ. ಇಷ್ಟೆಲ್ಲ ಜನಗಳು ಕಲ್ಯಾಣಕ್ಕೆ ಎದುರು ಸಲುವಾಗಿ ಬಂದ್ರಂತ ಕೇಳಿದ್ರೆ ಬಸವಣ್ಣನವರು ಎರಡು ಚಲೋ ಮಾತು ಕೇಳಾಕ ಬಂದರೆ ವಿನಃ ಅವರ ಒಂದಿಷ್ಟು ಕೆಟ್ಟ ಮಾತುಗಳನ್ನು ಆಡಿದ್ರು ಯಾರೂ ಬರ್ತಿರಲಿಲ್ಲ ಬಸವಣ್ಣವರ ಸಾಮೀಪ್ಯಕ್ಕೆ. ಎರಡು ಮಾತಾಡ್ಕೋತ ಆಡ್ಕೋತ ಏನು ಮಾಡಿದರು? ಕಲ್ಯಾಣ ರಾಜ್ಯವನ್ನು ಕಟ್ಟಿದರು, ಶರಣ ಸಂಕುಲಕ್ಕೆ ಅಧಿಪತಿಯಾದರು, ಭಕ್ತಿಯ ಭಂಡಾರಿ ಅನಿಸಿಕೊಂಡ್ರು. ಕಾರಣ ಎರಡು ಮಾತಿನಿಂದ ಇಡೀ ಜಗತ್ತನ್ನು ಗೆದ್ದರು. ಅವ್ರನ್ನ ಬಿಡ್ರಿ, ಬಸವಣ್ಣವ್ರನ್ನ ಯಾರೂ ನೋಡಿಲ್ಲ ನಾವು, 900 ವರ್ಷ ಆಗ್ಯದ. ನಮ್ಮ ನಿಮ್ಮ ಮಧ್ಯದೊಳಗೆ ಇದ್ದು ನಮ್ಮ ನಿಮ್ಮೆಲ್ಲರಿಗೂ ಆಶೀರ್ವಚನವನ್ನು, ಆಶೀರ್ವಾದವನ್ನು ದಯಪಾಲಿಸಿ 3 ವರ್ಷದ ಕೆಳಗೆ ಏನು ಅಪ್ಪಗಳು ದೇಹ ಬಿಟ್ರಲ್ಲ, ಇವ್ರು ಏನು ಮಾಡಿದರು ಜೀವನದ ತುಂಬೆಲ್ಲ ಅದ ಎರಡು ಮಾತಾಡಿದರು. ಅವ್ರ ಕೆಲಸ ಏನಂದ್ರೆ ಚಲೋ ಎರಡು ಮಾತಾಡೋದು, ಎರಡೇ ಎರಡು ಮಾತು. 50 ವರ್ಷಗಳ ಕಾಲ ಬೆಳಗ್ಗೆ ಎದ್ರ ಚಲೋ ಎರಡು ಮಾತು, ಮಧ್ಯಾಹ್ನ ನಮ್ಮಂಥ ಸಾಧಕರ ಜೊತೆಗೆ ಚಲೋ ಎರಡು ಉಪದೇಶದ ಮಾತು, ಮತ್ತು ಸಂಜೆಗೆ ನಿಮ್ಮಂಥ ಭಕ್ತರಿಗೆ ಚಿಂತನ ಎರಡು ಚಲೋ ಮಾತು, ಮತ್ತು ರಾತ್ರಿ ವೇಳೆಗೆ ನಮ್ಮಂಥ ಸಾಧಕರಿಗೆ ಎರಡು ಜ್ಞಾನದ ನುಡಿಗಳು. ಜೀವನದ ತುಂಬೆಲ್ಲ ಎರಡು ಮಾತಾಡ್ಕೋತ ಆಡ್ಕೋತ ಬಂದರು. ಎರಡು ಮಾತಾಡಿದ್ದರ ಪರಿಣಾಮ ಅವರು ದೇಹ ಬಿಟ್ಟಾಗ 35-40 ಲಕ್ಷ ಜನ ಅವರ ದರ್ಶನಕ್ಕೆ ಬಂದಾರಂದ್ರೆ ಎರಡು ಮಾತು. ಅಷ್ಟು ಜನಗಳ ಮನಸ್ಸನ್ನು ಗೆದ್ದಿದ್ದು ಯಾವುದು? ಅವರಾಡಿದ ಎರಡು ಮಾತು. Speech is the best ornament of the man. ಮಾತು ಬರೀ ಮಾತಲ್ಲ ಮನುಷ್ಯನೇ, ಮಾತಂದ್ರೆ ಅಮೃತಿದ್ದಂಗೆ.
ಅವ್ರ ಮಾತು ಕೇಳಿದ ಬಳಿಕ ಯಾರವರ ಕೇಳಬೇಕಂತ ಅನಿಸ್ತಿತ್ತೇನು? ಅಷ್ಟು ಅದ್ಭುತವಾದ ಶಕ್ತಿ ಸಾಮರ್ಥ್ಯ ಅವರ ಮಾತಿನೊಳಗೆ. ಅವ್ರ ಮಾತು ಆಡಿದ ಬಳಿಕ ದಾಟವ್ರು ಯಾರು ಜಗತ್ತಿನೊಳಗೆ? ಒಬ್ಬ ಶಿಷ್ಯ ಸಹಿತ ಅವ್ರ ಮಾತನ್ನು ದಾಟಿಲ್ಲ. ಶಿಷ್ಯರನ್ನ ಬಿಡ್ರಿ, ನಿಮ್ಮಂಥ ಭಕ್ತರು ಸಹಿತ ಅವ್ರ ಮಾತನ್ನು ತಿರಸ್ಕಾರದಿಂದ ಒಂದು ದಿವಸ ನೋಡಲಿಲ್ಲ. ಅವ್ರು ಏನು ಹೇಳ್ತಾರೆ ಅದೇ ವೇದವಾಕ್ಯ. ಅಷ್ಟು ಮಾತಿನೊಳಗೆ ಶಕ್ತಿ ಸಾಮರ್ಥ್ಯ ಇತ್ತು. ಒಂದು ಹಂಗ ಸುಮ್ಮ ಒಂದು ನಾವೇ ಒಂದು ಕಡೆಗೆ ಪ್ರವಚನಕ್ಕೆ ಹೋಗಿದ್ವಿ, ಆದ ಘಟನಾ ಇದು. ಆ ಊರಾಗ 50ನೇ ವರ್ಷದ ಸುವರ್ಣ ಮಹೋತ್ಸವ ಇಟ್ಟಿದ್ರು. ಅಲ್ಲೊಬ್ಬ ಸ್ವಾಮೀಜಿಯವರು ಜವಾಬ್ದಾರಿ ತಗೊಂಡ್ರು. ಪ್ರವಚನ ನಂದೇ ಇತ್ತು, ನಮ್ಮದ ಇತ್ತು ಪ್ರವಚನ. 50ನೇ ವರ್ಷದ್ದು ಭಾಳ ದೊಡ್ಡ ಕಾರ್ಯಕ್ರಮ ಅದು. ಅಪ್ಪುಗಳ್ನ ಆ 50ನೇ ವರ್ಷಕ್ಕೆ ಕಾರ್ಯಕ್ರಮಕ್ಕೆ ಕರೆಸ್ಬೇಕಂತ ತಿಳ್ಕೊಂಡು ಆ ಊರವ್ರ ಹಿರಿಯರು ಮಿರೇಜದ ಹತ್ತ ಟಾಕಳಿ ಒಳಗಿದ್ರು ಅಪ್ಪುಗಳು. ಅಲ್ಲಿಗೆ 2-3 ಸರ್ತಿ ಹೋಗಿ ಬಂದ್ರು ಆ ಊರಿನ ಹಿರಿಯರು. ಆವಾಗ ಅಪ್ಪುಗಳು ಏನು ಕಾರ್ಯಕ್ರಮ ಮತ್ತು ಎಲ್ಲ ಅದು ಪೂರ್ವಾಪರ ವಿಚಾರ ಮಾಡ್ತಿದ್ರು ಅವರು. ಎದ್ರ ಸಲುವಾಗಿ ಕಾರ್ಯಕ್ರಮ, ಏನು ಕಾರ್ಯಕ್ರಮ ಮತ್ತು ಯಾರ್ಯಾರು ಬರೋರು ಅದಾರ ಅಂತ ಎಲ್ಲ ಕೇಳ್ತಿದ್ರು. ಹೀಗೆ ಎಲ್ಲ ಕೇಳಿದ ಬಳಿಕ ಆ ಊರು ಜನ ಹೇಳಿದರು, ನಮ್ಮಲ್ಲಿ ಒಬ್ಬ ಗುರುಗಳು ಆಗಿ ಹೋಗಿದಾರ, 50 ವರ್ಷ ಆಗ್ಯದ, ಸುವರ್ಣ ಮಹೋತ್ಸವ ಇಟ್ಟುಕೊಂಡಿವಿ, ಸ್ಮರಣೋತ್ಸವ ಆ ಗುರುಗಳದು. ಆದ್ದರಿಂದ ನಿಮ್ಮ ಶಿಷ್ಯರ ಒಬ್ಬರು ಪ್ರವಚನ ಮಾಡಾಕ ಬಂದಾರ, ಅದಕ್ಕೆ ಭಾಳ ದೊಡ್ಡ ಕಾರ್ಯಕ್ರಮ ಐತೆ ಅಪ್ಪುಗಳ. ಆ ಕಾರ್ಯಕ್ರಮಕ್ಕೆ 3-5 ದಿವಸದ ವಿಶೇಷ ಕಾರ್ಯಕ್ರಮದ, ಅದರೊಳಗೆ ಮೊದಲನೇ ದಿವಸ ಆ ಕಾರ್ಯಕ್ರಮವನ್ನು ನೀವು ಉದ್ಘಾಟನೆ ಮಾಡಬೇಕು, ನಿಮ್ಮ ಸಾನ್ನಿಧ್ಯದಿಂದನ ಪ್ರಾರಂಭ ಆಗ್ಬೇಕಂತ ವಿನಂತಿ ಮಾಡಿದರು. ಆವಾಗ ಏನೇನು 5 ದಿವಸದ ಕಾರ್ಯಕ್ರಮ ಅಂದಾಗ ಊರು ಹಿರಿಯರು ಹೇಳಿದರು, ಒಂದು ದಿವಸ ಲಕ್ಷ ದೀಪೋತ್ಸವ ಇಟ್ಟುಕೊಂಡಿವಿ ಅಂತ ಹೇಳಿದ್ರು ಅವರು. ಏನು ಹೇಳಿದರು? ಲಕ್ಷ ದೀಪೋತ್ಸವ ಇಟ್ಟುಕೊಂಡಿವಿ ಅಂದರು. ಆವಾಗ ಅಪ್ಪಗಳು ಹೇಳಿದರು, ಲಕ್ಷ ದೀಪೋತ್ಸವ ಅಂದ್ರೆ 1 ಲಕ್ಷ ದೀಪಕ್ಕೆ ಎಣ್ಣೆ ಹಾಕ್ತಿರಲ್ಲ, ಅದು ಚೆಲ್ಲಾಡಿ ಹೋಗುತ್ತದ, ನಿಮ್ಮ ಆಶ್ರಮ ಹೊಲಸಾಗ್ತದ. ಅದಕ್ಕೆ ಇದ ಎಣ್ಣಿನ ಯಾರಿಗಾದರೂ ಉಣ್ಣು ಎಣ್ಣಿನ ಚೆಲ್ಲಾಕ ಹೋಗಬೇಡ್ರಿ, ಕಾಲಾಗ ಹಾಕಿ ತುಳಿಬೇಡ್ರಿ. ಯಾರಾದರೂ ಒಂದಿಷ್ಟು ಬಡವರಿದ್ರೆ ಅವ್ರಿಗೆ ಕೊಟ್ರೆ ಅವ್ರ ಸಾಯುತನ ನೆನೆಸ್ತಾರ. ಅದಕ್ಕೆ ಈ ಲಕ್ಷ ದೀಪೋತ್ಸವ ಐತಲ್ಲ, ಇದನ್ನು ಮಾಡಾಕ ಹೋಗಬೇಡ್ರಿ ಅಂತ ಹೇಳಿ ಕಳಿಸಿದ್ರು. ಅವಾಗ ಇಲ್ರಿ, ಇದನ್ನು ಆಲೇ ನಿರ್ಣಯ ಮಾಡ್ಯಾರ ಊರು ಹಿರಿಯರು, ಊರು ಜನ ಅಂತ ಹೇಳಿದ್ರು ಅವರು. ಆವಾಗ ಇವರ ಅಸಮಾಧಾನವನ್ನು ನೋಡಿ ಅಪ್ಪುಗಳು ಮುಂದುವರೆದು ಮತ್ತೊಂದು ಮಾತು ಹೇಳಿದರು. ಏನು ಹೇಳಿದರು? ಹಾಗಾದ್ರೆ ನಿಮಗೆ ದೀಪ ಹೊತ್ಸುದ ತಲೆಯಾಗ ಐತೆ ಅಂದ ಬಳಿಕ ಈಗೇನು ಇಲೆಕ್ಟ್ರಿಕಲ್ ಬಂದಾವು ಎಲ್ಲವೂ ಸಾಕಷ್ಟು. ನೀವು ಇವು ಏನು ನಮ್ಮಲ್ಲಿ ಹಾಕ್ಯಾರ ನೋಡಿ, ಈಗಲ್ಲಿ ಇಂಥವು ವಿದ್ಯುತ್ ದೀಪಗಳು ಬಂದವು. ಒಂದು ಬಟನ್ ಹೊಡೆದ್ರೆ ಸಾಕು ಲಕ್ಷ ದೀಪ ಉರಿತಾವು. ಅಂಥ ವ್ಯವಸ್ಥೆ ಮಾಡಿರಿ, ಆದ್ರೆ ಎಣ್ಣೆ ದೀಪ ಹೊತ್ತಸಾಕ ಹೋಗ್ಬೇಡ್ರಿ ಅಂತ ಪರಿಪರಿಯಾಗಿ ಹೇಳಿದ್ರು ಸಹಿತ ಮುಂದೇನಾಯಿತು, ಅಪ್ಪುಗಳ ಮಾತು ತಿರಸ್ಕಾರ ಮಾಡಿದರು. ಮಾಡಿ ಬಂದು ಯಾವ ಲಕ್ಷ ದೀಪೋತ್ಸವ ಮಾಡಬೇಡ ಅಂದಿದ್ರಲ್ಲ ಅಪ್ಪುಗಳು, ಮುದ್ದಾಮ ಇನ್ನೊಬ್ಬ ಸ್ವಾಮಿಗಳು ಮಾತು ಕೇಳಿಕೊಂಡು ಮಾಡಿದರು. ಮುಂಜಾನಿಂದ ಸಂಜೆ ತನೂ ಗಾಳಿ ಇದ್ದಿದ್ದಿಲ್ಲ. ಇದು ಪ್ರತ್ಯಕ್ಷ ಸಾಕ್ಷಿ ನಮಗೆ. ಮುಂಜಾನಿಂದ ಸಂಜೆ ತನೂ ಒಂದಿಷ್ಟು ಗಾಳಿ ಇರಲಿಲ್ಲ. ಯಾವಾಗ ಒಬ್ಬ ಮಹಾತ್ಮರ ಮಾತನ್ನು ಮೀರಿ ಇವರು ದೀಪೋತ್ಸವ ಮಾಡಾಕತ್ತಿದ್ರಲ್ಲ, ಒಂದರ ದೀಪ ಉರಿಬೇಕಲ್ಲ ಚಂದಗ, ಎಲ್ಲಿತ್ತೋ ಎಲ್ಲಿಲ್ಲೋ. ಇವರು ದೀಪ ಹೊತ್ತಿಸುವಾಗ ಬಿರುಗಾಳಿ ಬಿಟ್ಟಿತು, ಒಂದು ದೀಪನೂ ಸರಿಯಾಗಿ ಉರಿಲಿಲ್ಲ. ಒಬ್ಬ ಹೆಣ್ಮಗಳ ಸೆರಗಿಗೆ ಬೆಂಕಿ ಹತ್ತು. ಅದಕ್ಕೊಂದಿಷ್ಟು ಏನು ಮಾಡೋದು ತಿಳ್ಕೊಳ್ಳೋದು, ಗುರುವಿನ ಮಾತನ್ನು ಪಾಲಿಸ್ಬೇಕು. ಅವರು ಸುಮ್ಮ ಹೇಳಬೇಕಂತ ಹೇಳ್ತಿರ್ಲಿಲ್ಲ, ಭಕ್ತರಿಗಾಗಲಿ ಶಿಷ್ಯರಿಗಾಗಲಿ ಇದನ್ನು ಮಾಡಿದ್ರೆ ಹಿಂಗಾಗತ್ತದ, ಇದನ್ನು ಮಾಡಿದ್ರೆ ಹಿಂಗಾಗತ್ತದ, ಕೇಳಿದ್ರೆ ಚಲೋ, ಕೇಳದಿದ್ರೆ ನಿಮಗೆ ಬಿಟ್ಟದ್ದು ಅಂತಿಟ್ಟು ಹೇಳ್ತಿದ್ರು. ಅದಕ್ಕೆ ಅಂಥ ಮಹಾತ್ಮರು ಇರೋ ತನಕ ಏನು ಮಾಡಿದರು, ಜ್ಞಾನದ ಮಾತುಗಳನ್ನು ಆಡ್ಕೋತ ಕಾಲವನ್ನು ಕಳೆದಾರ. ಸಾಧ್ಯ ಆದ್ರೆ ನಾವು ಏನು ಮಾಡೋದು, ಅಂತಹ ಮಧುರ ಮಾತುಗಳನ್ನೇ ಆಡೋದು. ಸಾಧ್ಯ ಆದ್ರೆ ಮಹಾತ್ಮರ ನುಡಿಗಳನ್ನೇ ಕೇಳ್ಕೋತ ಬದುಕಬೇಕು ಹೊರತು ಸುಖ ಸುಮ್ಮನೆ ವ್ಯರ್ಥವಾಗಿ ಮಾತಾಡ್ಕೋತ ಹೋಗಬಾರದು. ಹಂಗೆ ಮಾತಾಡೋರ ಭಾಳ ಎಷ್ಟು ಮಜಾ ಅದರ ಜಗತ್ತಿನ ಜನ ಅಂದ್ರೆ, ಉಣ್ಣೋದು ನಮ್ಮ ಮನೆ ಅನ್ನ, ಕುಡಿಯೋದು ನಮ್ಮ ಹಂಡ್ಯದ ನೀರು, 50 ಲಕ್ಷ ರೂಪಾಯಿ ಕೊಟ್ಟು ಕಟ್ಟಿದ್ದು ನಮ್ಮ ಮನೆ, ಮನೆ ಮುಂದಿನ ಕಟ್ಟಿನೂ ನಮ್ಮದ, ಅನ್ನ ನಮ್ಮದು, ನೀರು ನಮ್ಮದು, ಮನೆ ಕಟ್ಟಿ ನಮ್ಮದು, ಸುದ್ದಿ ಮಾತ್ರ ತಿಳಿತೋ ಇಲ್ಲೋ? ಹಾಂ, ಸುದ್ದಿ ಮಾತ್ರ ನಮ್ಮದಿಲ್ಲ. ಉಣ್ಣು ಅನ್ನ ನಮ್ಮದು, ಕುಡಿಯೋ ನೀರು ನಮ್ಮದು, 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಮನೆ ನಮ್ಮದು, ನಮ್ಮ ಮನ್ಯಾಗ ಕುಂತು ಸುದ್ದಿ ಮಾತ್ರ ಮಂದಿದು, ಹಳ್ಳಿಯಿಂದ ದಿಲ್ಲಿ ತನಕ. ಇದಕ್ಕೆ ಬಾಯಿ ಕೊಟ್ಟಾನೇನು ಭಗವಂತ? ಕಟ್ಟಿ ಮೇಲೆ ಕೂತಿರ್ತಾರ, ದಾರಿ ಹಿಡಿದು ಹೋಗೋರಿಗೆ ಇವ್ರು ಹಂಗೆ, ಇವ್ರು ಹೆಂಗೆ, ಇವ್ರು ಹಂಗೆ, ಇವ್ರು ಹಿಂಗೆ, ಅವ್ರು ಸುಮ್ಮ ಹೋಗ್ತಿರ್ತಾರನ, ನಾವು ಹೆಂಗಾರ ಯಾಕೆ ಇರುವಲ್ಲಿ ಯಾಕೆ ಮೊದಲು ನೀ ಹೆಂಗದಿ ನೋಡ್ಕೊ ಅಂತಾರೆ ಅವರು. ಅವ್ರಾರ ಯಾಕೆ ಸುಮ್ಮ ಬಿಡಕ್ಕೆ ಹೋಗ್ತಾರ? ಅದಕ್ಕೊಂದಿಷ್ಟು ಇನ್ನೊಬ್ಬರಿಗೆ ಟೀಕೆ ಟಿಪ್ಪಣಿ ನಿಂದೆಯ ಮಾತುಗಳನ್ನು ಬಿರುನುಡಿಗಳನ್ನು ಆಡೋದು ಬಿಡಬೇಕು, ವ್ಯರ್ಥ ಮಾತುಗಳನ್ನು ಆಡಬಾರದು.
ಆದ್ರೆ ವ್ಯರ್ಥ ಮಾತುಗಳನ್ನು ಆಡ್ಕೋತ ಕಾಲ ಕಳೆಯೋರ ಸಂಖ್ಯೆನ ಹೆಚ್ಚಾಗ್ಯದ. ಒಬ್ಬ ಭಾರತ ದೇಶದವ, ಒಬ್ಬ ಆಸ್ಟ್ರೇಲಿಯಾದವ, ಇನ್ನೊಬ್ಬವ ಅಮೇರಿಕದವ. ಮೂರೂ ಜನ ಇಂಗ್ಲೆಂಡ್ಗೆ ಹೋಗ್ಬೇಕಾಗಿತ್ತು. ವಿಮಾನ ನಿಲ್ದಾಣದೊಳಗೆ ವಿಮಾನ ಕಾಯ್ಕೋತ ಕೂತಿದ್ರು. ವಿಮಾನ ಬರೋದು ಒಂದು ತಾಸು ವಿಳಂಬಿತ್ತು, ಲೇಟ್ ಇತ್ತು ಒಂದು ತಾಸು. ಒಂದು ತಾಸು ಖಾಲಿ ಕೂತು ಏನು ಮಾಡೋದು, ಏನಾರ ಮಾತಾಡ್ರಿ, ನಿಮ್ಮ ದೇಶದೊಳಗೆ ಏನು ನಡೆಸ್ಯಾರ, ನಿಮ್ಮ ದೇಶದೊಳಗೆ ಏನು ನಡೆಸ್ಯಾರ, ಮೂರು ಜನ ಮಾತಾಡೋಣಂತ ಮೂವರು ಮಾತಿಗಿಳಿದ್ರು. ಅದ್ರಾಗ ಒಬ್ಬ ಅಮೇರಿಕದವ ಅಂದ, ನಮ್ಮ ದೇಶದೊಳಗೆ ಹಡಗ ಕಂಡು ಹಿಡ್ದಾರ, ಎಲ್ಲ ದೇಶದೊಳಗೆ ಹಡಗ ನೀರಿನ ಮ್ಯಾಲೆ ತೇಲಿದ್ರೆ ನಮ್ಮ ದೇಶದೊಳಗೆ ನೀರಿನ ಮ್ಯಾಲೆ ತೇಲೋದಿಲ್ಲ, ಸಾಗರಕ್ಕೆ ಹತ್ತಿ ತೇಲತ್ತಂದವ, ನೆಲಕ್ಕೆ ಹತ್ತಿ. ಮತ್ತು ಕುಂತವ್ರ ಗತಿ ಏನಾಗಿರಬೇಡ. ಅಮೇರಿಕದಾಗ ಹೇಳಕತ್ತಾನ, ನಮ್ಮ ದೇಶದೊಳಗೆ ಹಡಗ ಕಂಡು ಹಿಡ್ದಾರ, ಎಲ್ಲ ದೇಶದೊಳಗೆ ನೀರಿನ ಮ್ಯಾಲೆ ತೇಲಿದ್ರೆ ನಮ್ಮದು ಸಾಗರಕ್ಕೆ ಹತ್ತಿ ತೇಲತ್ತ ಅಂದ. ಆಸ್ಟ್ರೇಲಿಯಾದವಂದ, ನಮ್ಮ ದೇಶದೊಳಗೆ ವಿಮಾನ ಕಂಡು ಹಿಡ್ದಾರ, ಎಲ್ಲ ವಿಮಾನಗಳು ಆಕಾಶದ ಕೆಳಗೆ ತೇಲಿದ್ರಪ್ಪ ಅಂದ್ರೆ ನಮ್ಮದು ಹಂಗಿಲ್ಲ, ಆಕಾಶಕ್ಕೆ ಹತ್ತೆ ತೇಲ್ತಾವಂದವ. ಸ್ವಲ್ಪ ಹತ್ತಿದ್ರಪ್ಪ ಅಂದ್ರೆ ಏನಕ್ಕವು, ಬೆಂಕಿ ಹತ್ತಿ ಉರಿದು ಕರಕಲಕ್ಕವು ವಿಮಾನ. ಇವ ಏನು ಹೇಳಾಕತ್ಯಾನ, ಆಕಾಶಕ್ಕೆ ಹತ್ತಿ ಮುಗಿಲಿಗೆ ಹತ್ತಿ ತೇಲಾಡತ್ತ ನಮ್ಮದು, ಅಂಥದ್ದು ಕಂಡು ಹಿಡಿದ್ವಿ ನಮ್ಮ ದೇಶದಾಗ ಅಂತ ಆಸ್ಟ್ರೇಲಿಯಾದ ಒಂದ. ಇವ ನಮ್ಮ ದೇಶದ ಒಂದ. ಆಶ್ಚರ್ಯ ಆತು, ಅಲ್ಲೋ ಸಾಗರದ ಮ್ಯಾಲ ತೇಲಾಡ್ತಾವಪ್ಪ ಹಡಗ, ನಿಮ್ಮದು ಹೆಂಗೆ ತಳದಾಗ ಹತ್ತಿ ತೇಲಾಡುತ್ತ, ಮತ್ತು ಆಕಾಶದ ಕೆಳಗೆ ತೇಲಾಡ್ತಾವು ಮುಗಿಲಿನ ಕೆಳಗೆ ವಿಮಾನಗಳು, ಮುಗಿಲಿಗೆ ಹೆಂಗೆ ತೇಲಾಡುತ್ತ ಅಂತ ನಮ್ಮ ದೇಶದಾಗ ಪ್ರಶ್ನೆ ಮಾಡಿದ. ಆವಾಗ ಅವರಂದರು, ನೀವು ಭಾರತ ದೇಶದವರು ಹುಚ್ಚರಿದ್ರಿ, ನಿಮಗೇನೇನು ಗೊತ್ತಿಲ್ಲ ಅಂದ್ರೆ ಇಬ್ಬರು ಕೂಡಿ. ಇವನಿಗೆ ಸಿಟ್ಟು ಬಂತು. ಇವ ಸಿಟ್ಟಿನಾಗ ಒಂದು ಮಾತು ಹೇಳಿದ, ನಮ್ಮ ದೇಶದೊಳಗನು ಒಂದು ಕಂಡು ಹಿಡ್ದಾರ ಹೇಳಿ ಅಂದಿವ. ಅವರಿಬ್ಬರು ಅಂದರು, ಏನು ಕಂಡು ಹಿಡ್ದಾರ ಅಂದರು. ಎಂದು ಹೇಳೋದಲ್ಲ ನಾಳೆಗೆ ಹೇಳ್ತೀನಿ ಅಂದವ. ಅದಕ್ಕೆ ಇಲ್ಲಿವರೆಗೆ ಶಾಂತ ಚಿತ್ತರಾಗಿ ಆಲಿಸಿದಿರಿ. ತಮ್ಮೆಲ್ಲರಿಗೂ ಗುರುದೇವರ ಕೃಪಾ ಆಶೀರ್ವಾದ ಇರಲಿ ಎಂದು ಹಾರೈಸುತ್ತಾ, ಅದಕ್ಕೆ ಇವತ್ತು ಒಂದು ದಿವಸ ದಯಮಾಡಿ ಈ ಕಡೆ ಕುಂತಿರಲ್ಲ, ಎಲ್ಲರೂ ಒಂದ ಕಡೆಗೆ ಕೂತ್ರನ ಇದಕ್ಕೆ ಶೋಭೆ ಬರ್ತದೆ. ಅದಕ್ಕೆ ಹೇಳಿಸ್ಕೋಬೇಡ್ರಿ. ಇನ್ನೂ ಲೈಟಿನ ವ್ಯವಸ್ಥೆ ಮಾಡ್ರೆ ಹಿಂದೆ ಹೋಗಲಿಲ್ಲ, ಎಲ್ಲಿ ತನಕ ಹೋಗುತ್ತೆ ಹೋಗಲಿ, ಆದ್ರೆ ಅಶಿಸ್ತು ಮಾಡಕ್ಕೆ ಹೋಗಬೇಡ್ರಿ. ಅದಕ್ಕೆ ಮತ್ತೊಮ್ಮೆ ವಿನಂತಿ ಅದ, ಪದೇ ಪದೇ ಹೇಳಿಸ್ಕೋಬೇಡ್ರಿ, ಆ ಕಡೆ ಕೂಡ್ರಿ ಈ ಕಡೆ ಕೂಡ್ರಿ ಅಂತ. ಒಂದು ತಾಸು ಏನಾರ ಎಲೆಡಿಕೆ ಹಾಕೋರಿದ್ರೆ ಬಿಡ್ರಿ ಒಂದು ತಾಸು, ಗುಟ್ಕ ಪಟ್ಕ ತಿಂದು ಉಗುಳೋರು ಇದ್ರೆ ಬಿಡ್ರಿ ಒಂದು ತಾಸು, ಏನಾಗ್ತದೆ? ಒಂದು ತಾಸು ಬಿಟ್ರೆ ಏನಾರ ಜಗತ್ತು ಪ್ರಳಯ ಆಗ್ತದನ? ಏನಾಗೋದಿಲ್ಲ. ಅದಕ್ಕೆ ತಾವೆಲ್ಲರೂ ಏನು ಮಾಡಬೇಕು, ಶಿಸ್ತಿಗೆ ಮಹತ್ವ ಕೊಡಬೇಕು. ಆ ಬಳಿಕ ಹೇಳೋದು ಕೇಳೋದು ಇರ್ತದೆ. ಈಗ ಮಹಾಮಂಗಳಾರತಿ ಆಗ್ತದೆ. ತಾವೆಲ್ಲ ಸಹಕರಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ.
ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ ಲಿಂಗ ಜಂಗಮ ಪ್ರಿಯಗೆ ಜ್ಞಾನಯೋಗಿ ಗುರುವಿಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ. ಆರು ಮೂರು ಗುಣವ ಮೀರಿದ ಧೀರ ಸದ್ಗುರುವರನಿಗೆ ನಿರುತ ಜ್ಞಾನ ಯೋಗದಲ್ಲಿ ಬೆರೆದ ಭಕ್ತೋದ್ಧಾರಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ. ಸಕಲ ಯೋಗವನರಿದು ತ್ಯಾಗ ಮೂರ್ತಿಯಾದ ಮಹಿಮಗೆ ಬೇಕು ಬೇಡಗಳೇನು ಇಲ್ಲದ ಲೋಕಪೂಜಿತ ಗುರುವಿಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ. ವೇದ ವೇದಾಂತವನು ಅರಿದು ಜಗದಿ ಬೋಧಿಪ ಗುರುವಿಗೆ ಸದಯ ಸದ್ಗುಣ ಸಂಪೂಜಿತ ಸಾಧುವಂದಿತ ಪ್ರಿಯಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ. ಮಲ್ಲಿಕಾರ್ಜುನ ಗುರುದೇವರ ಪರಮಶ್ರೇಷ್ಠ ಶಿಷ್ಯಗೆ ಎಲ್ಲ ಬಲ್ಲಿದ ಗುರುವಿನ ಗುರು ಸಂತ ಸಿದ್ಧೇಶ್ವರರಿಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ, ಗುರುದೇವ ಸಿದ್ಧೇಶ್ವರರಿಗೆ, ಗುರುದೇವ ಸಿದ್ಧೇಶ್ವರರಿಗೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಪ್ರಣಾಮಗಳು. ಶಾಂತ ಚಿತ್ತರಾಗಿ ಸಾವಕಾಶವಾಗಿ ತಾವೆಲ್ಲರೂ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ.